ಮೀನಾಕ್ಷಿ ಸುಂದರೇಶ್ವರ ದೇವಸ್ಥಾನದ ಮುಖ್ಯ ಅರ್ಚಕರ ಮಾತು. ಅವರು ತಮಿಳಿನಲ್ಲಿ ಹೇಳಿದ್ದಾರೆ, ನಾನು ನಿಮ್ಮ ಕನ್ನಡದಲ್ಲಿ ಅದನ್ನು ಹೇಳ್ತೇನೆ. ಮೀನಾಕ್ಷಿ ಸುಂದರೇಶ್ವರ ದೇವಸ್ಥಾನ ಬಹಳ ಪುರಾತನವಾದಂತಹ ದೇವಸ್ಥಾನ. ಮಧುರೈ ಕ್ಷೇತ್ರದಲ್ಲಿ ಸ್ಥಿತನಾಗಿರ್ತಕ್ಕಂತಹ ಈ ಸುಂದರೇಶ್ವರ ಅಂತನ್ನುವಂತಹ ಶಿವನ ಸ್ವರೂಪವನ್ನು ಇಲ್ಲಿ ವಿಶೇಷವಾಗಿ ನಾವು ಪೂಜಿಸ್ತೇವೆ. ಮತ್ತು ಮಧುರೈ ಮೀನಾಕ್ಷಿಯ ಈ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ರೂಪ ಸುಂದರನಾಗಿರ್ತಕ್ಕಂತಹ ಆ ಈಶ್ವರನನ್ನು ಮದುವೆಯಾದಂತಹ ಸ್ವರೂಪ. ಆದ್ದರಿಂದ ಮದುರೈ ಮೀನಾಕ್ಷಿ ಕ್ಷೇತ್ರಕ್ಕೆ ವಿಶೇಷವಾಗಿ ವಿವಾಹ ಮತ್ತು ಕಂಕಣ ಭಾಗ್ಯಕ್ಕೋಸ್ಕರವಾಗಿ ಪ್ರಾರ್ಥನೆ ಸಲ್ಲಿಸುವಂಥವರು ಬರ್ತಾರೆ. ಕ್ಷೇತ್ರದ ಐತಿಹ್ಯ ಇದ್ದಂತೆ ಸುಂದರೇಶ್ವರ ಮೀನಾಕ್ಷಿ, ಮೀನಾಕ್ಷಿ ಸುಂದರೇಶ್ವರ ಅಂತ ಈ ರೀತಿಯಾಗಿ ಎರಡೂ ವಿಧವಾಗಿ ಆ ತಾಯಿಯನ್ನು ಕರೀತಾರೆ. ಮತ್ತು ಇಲ್ಲಿ ವಿಶೇಷವಾಗಿ ವರ್ಷ ಪೂರ್ತಿಯೂ ಕೂಡ ಉತ್ಸವಗಳು ನಡೀತದೆ. ವರ್ಷದ ಮುಖ್ಯ ಉತ್ಸವ ಅಂತಂದರೆ ಆ ತಾಯಿ ಆ ಶಿವನನ್ನು ಮದುವೆಯಾದಂತಹ ಉತ್ಸವ, ಕಲ್ಯಾಣ ಉತ್ಸವ. ಈ ಕಲ್ಯಾಣೋತ್ಸವ, ಶಿವಪಾರ್ವತಿಯ ಕಲ್ಯಾಣೋತ್ಸವ ವಿಶೇಷವಾಗಿ ದೇವಸ್ಥಾನದಲ್ಲಿ ಬಹಳ ವಿಜೃಂಭಣೆಯಿಂದ ನಡೀತದೆ. ಮನುಷ್ಯರ ಮದುವೆ ಆಗ್ತಿರ್ಬೇಕಾದ್ರೆ ಹೇಳ್ತಾರೆ ಏನು ಅಂತಂದ್ರೆ, ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾಂ ಅಂತ. ಆದರೆ ಶಿವ ಮತ್ತು ಸುಂದರೇಶ್ವರರ, ಶಿವ ಮತ್ತು ಪಾರ್ವತಿಯ ಮತ್ತು ವಿಶೇಷವಾಗಿ ಶಿವ ಮತ್ತು ಮೀನಾಕ್ಷಿಯ ಮದುವೆ ಆಗ್ತಿರ್ಬೇಕಾದ್ರೆ ಅಲ್ಲಿ ಹೇಳುವಂಥದ್ದು ಮಾಂಗಲ್ಯಂ ತಂತು ನಾನೇನ ಜಗಜ್ಜೀವನ ಹೇತುನಾಂ ಅಂತ ಹೇಳಿ. ಈ ರೀತಿಯಾಗಿ ಬಹಳ ವಿಶೇಷವಾಗಿರ್ತಕ್ಕಂತಹ ಶಿವ ಪಾರ್ವತಿಯರ ಒಂದು ಸಮ್ಮಿಲನವಾದಂತಹ ಸ್ಥಳ. ಇಲ್ಲಿ ಆರೋಗ್ಯಕ್ಕೋಸ್ಕರವಾಗಿ ಶಿವನಲ್ಲಿ ಪ್ರಾರ್ಥಿಸಿದರೆ, ದೀರ್ಘ ಸೌಮಂಗಲ್ಯಕ್ಕೋಸ್ಕರವಾಗಿ ಆ ತಾಯಿ ಮೀನಾಕ್ಷಿಯನ್ನು ಪೂಜಿಸುವಂಥದ್ದು. ಕೈಯಲ್ಲಿ ವಿಶೇಷವಾಗಿ ಗಿಳಿಯನ್ನು ಹಿಡ್ಕೊಂಡು ಸತ್ಸಂತಾನಗಳನ್ನು ಕೊಡುವಂತಹ ಮಹಾತಾಯಿ ಈ ಮೀನಾಕ್ಷಿ. ಆದ್ದರಿಂದ ನಾಲ್ಕು ಗೋಪುರಗಳಿಂದ ನಿರ್ಮಿತವಾದಂತಹ ರಾಜ ಮಹಾರಾಜರು ಕೂಡ ಈ ತಾಯಿಗೆ ಶರಣಾಗಿದ್ದು, ಇವತ್ತಿನ ಕಾಲದಲ್ಲಿಯೂ ಕೂಡ ಬರುವ ಭಕ್ತರಿಗೆ ಅಭಯವನ್ನು ನೀಡುತ್ತಾ ಬಂದಿದ್ದಾಳೆ. ವಿಶೇಷವಾಗಿ ಈ ದೇವಸ್ಥಾನ ಬಹಳ ಪ್ರಾಚೀನವಾದದ್ದು ಹಾಗೂ ಸಾಕ್ಷಾತ್ತಾಗಿ ಆ ಶಿವಪಾರ್ವತಿಯರ ಸಮ್ಮಿಲನವಾದಂತಹ ದೇವಸ್ಥಾನವಾದ್ದರಿಂದ ಇದರ ಐತಿಹ್ಯ ಇವತ್ತಿಗೂ ಕೂಡ ಜಗತ್ತಿನಲ್ಲಿ ಪ್ರಸಿದ್ಧವಾಗಿದೆ. ಆದ್ದರಿಂದ ಮಧುರೈ ಮೀನಾಕ್ಷಿಯ ದೇವಸ್ಥಾನಕ್ಕೆ ತಪ್ಪದೇ ತಾವೆಲ್ಲರೂ ಕೂಡ ಬಂದು ಮಾಂಗಲ್ಯ ಭಾಗ್ಯಕ್ಕಾಗಿ ಪ್ರಾರ್ಥನೆಯನ್ನು ಮಾಡಿ. ಒಳಿತಾಗಲಿ, ಶುಭವಾಗಲಿ.